Hi, hello, good morning friends. ಇವತ್ತು ಮಾರ್ನಿಂಗಿಂದನೇ ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಬಾತ್ ಮಾಡೋಣ ಅಂತ ಏನೇನು ಬೇಕೆಲ್ಲ ಕಟ್ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆ ಹಾಕೋಕ್ಕಂತ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆ ಎಲ್ಲ ಹಾಕಿ ರೆಡಿ ಆಯಿತು. ಮತ್ತು ಇವಾಗ 2 ವಿಸಿಲ್ ಕೂಗಿಸ್ಕೊಳ್ಳೋಣ ಅಂತ ಕೂಗಿಸ್ಕೊಂಡೆ. ಮತ್ತು ಇವಾಗ ಎಲ್ಲ ಆರಿದ ಮೇಲೆ ಓಪನ್ ಮಾಡಿ ಎಲ್ಲರಿಗೂ ತಿಂಡಿ ಕೊಟ್ಟು, ಹಾಗೆ ಇವತ್ತು ಮಾರ್ನಿಂಗ್ 6:30ಗೆ ಬಂದು ಎಲ್ಲ ಟೊಮೆಟೊ ಪೈರೇನೋ ಹಾಕ್ತಾಯಿದ್ರು. ಒಂದು ಅರ್ಧ ಎಕರೆ ಅರಿಶಿನ ಹಾಕಿದ್ವಲ್ಲ, ಅದೇ ಜಮೀನಲ್ಲಿ ಮನೆ ಹತ್ರನೇ ಟೊಮೆಟೊ ಹಾಕ್ತಾಯಿದ್ರು. ಹಾಗೆ ನನ್ನ ಮಗಳು ಆಟ ಆಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಡುಗೆ ಮಾಡ್ಕೊಂಡು ಆಟ ಆಡ್ತಾಯಿದ್ಲು. ಹಾಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲನೂ ಬಿಸಿಲು ಬಂದಮೇಲೆ ಹಾಕಿದ್ವಿ. ಮತ್ತು ಹಾಗೆ ಇವತ್ತು ಸಾಂಬಾರಿಗೆ ಕಾಯಬೇಕಂತ ಯಾರೂ ಇರಲಿಲ್ಲ, ನೀವೇ ಎಡೀರಿ ಅಂತ ಹೇಳಿ ಎಡಿಸ್ತಾ ಇದ್ದೆ. ಅದಕ್ಕೆ ಸರಿ ಆಯಿತು ಕೊಡು ಅಂತೇಳಿ ಅವ್ರು ಎಡಿತಾಯಿದ್ರು. ಹಾಗೆ ನನ್ನ ಮಗಳು ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಏನೇನು ಅಡುಗೆ ಮಾಡ್ತೀನಿ ಅಂತ ಆಟಾಡ್ತಾ ಮಾತಾಡ್ತಾ ಕೂತಿದ್ಲು. ಹಾಗೆ ಇಬ್ಬರು ಎಳ್ನೀರು ಬೇಕು ಅಂತ ಹೇಳಿ ಆಟ ಮಾಡ್ತಾರೆ. ನನ್ನ ಮಗಳು ಏನು ಅಡುಗೆ ಮಾಡಿದ್ದಾಳೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಬಿಸಿ ಬೀಳ್ಬಿಟ್ಟು ಬಿಸಿ ಬಾತ್.
ಬಾತ್ ಮಾಡಿಯಾ?
ಚಿಕ್ಕ ಬಾತ್ ಮಾಡ್ತೀನಿ.
ಕೇಸರಿ ಬಾತ್ ಮಾಡಿಯಾ? ಮಾಡು ಮಂತ.
ನಾನು ಅನ್ನ ಸಾರು, ಚಟ್ನಿ.
ಹ್ಞೂ.
ಚೆನ್ನಾಗಿದೆ, ಚೆನ್ನಾಗಿದೆ ನೋಡ ಅಂತಾರ. ಅಲ್ಲಿ ಕೋಸ್ಕೊಳ್ಳಿ, ಎಳ್ನೀರ್ಗೆ ಏನಾರ.
ನಂಗೆ.
ಇಬ್ರಿಗೂ.
ನಂಗೆ ಎದೆ.
ಕುಡ್ಕೊ ಒಳಗೆ ಚೆನ್ನಾಗಿದೆ.
ಇಲ್ಲ.
ಬಿಡು ಬೇಡಗಾರ.
ಚುಡು.
ನೋಡ್ತೀನಿ.
ಎಳ್ನೀರು ಚೆನ್ನಾಗಿತ್ತು, ಆದರೂ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದ ಅವನು, ಸುರಿಲಿ ಅಂತ. ಮತ್ತು ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು, ಮತ್ತು ರೈಸು ಕೂಡ ರೆಡಿ ಆಯಿತು. ಮತ್ತು ಮಕ್ಕಳು ಆಟ ಮಾಡ್ತಾಯಿದ್ರು, ಅದಕ್ಕೆ ಎಳ್ನೀರು ಕೊಚ್ಚೋಣ ಅಂತ ನಾನೇ ಬಂದೆ. ಅಳ್ತಾಯಿದ್ರು, ಅದಕ್ಕೆ ಕೊಚ್ಕೊಡೋಣ ಅಂತ ಹೇಳಿ ಕೊಚ್ಕೊಟ್ಟೆ. ಇವಾಗ ನನ್ನ ಮಗಳು ತಿಂತಾ ಇದ್ದಾಳೆ ತಾನೇ ಎತ್ಕೊಂಡು. ಹಾಗೆ ಇವಾಗ ಕಾಯಿ ಎಲ್ಲ ತಿಂದು ಮುಗಿಸ್ಲು. ಮತ್ತು ಇವಾಗ ಎಳ್ನೀರನ್ನು ಕುಡಿತೀನಿ ಅಂತ ಹೇಳಿ, ಎಳ್ನೀರನ್ನು ಅವಳೇ ಕುಡಿತೀನಿ ನಾನೇ ಅಂತ ಹೇಳಿ ಅವಳೇ ಕುಡಿತಾ ಇದ್ದಾಳೆ. ನಾನು ಕುಡಿಸ್ಬೇಡ ನೀನು ಅಂತ ಹೇಳಿ ಅವಳೇ ಕುಡ್ಕೋತಾ ಇದ್ಲು. ಹಾಗೆ ಮತ್ತೆ ಇಬ್ಬರು ಮತ್ತೆ ಆಟ ಆಡೋಣ ಅಂತ ರೆಡಿ ಮಾಡ್ಕೋತಾ ಮಾತಾಡ್ತಾಯಿದ್ರು.
ಬರ್ತೀನಿ ಇದು.
ಅದ್ವಿ ಏನು ಮಾಡ್ತಾ ಇದೆ? ಅದ್ವಿಮ ಏನು ಮಾಡ್ತಾ ಇದೆ?
ಮೊನ್ನೆ ಕುತ್ಕೊಂಡು ಚುಟ್ಟ ಜಾತ ಅಮ್ಮ ಚುಟ್ಟ ಜಾತು ಯಮ ಜಾತ ಅಮ್ಮ ಚುಟ್ಟ ಜಾತ.
ನನ್ನ ಮಗಳು ಸಾಂಗ್ ಹೇಳ್ತಾ ಅಡುಗೆ ಮಾಡ್ಕೊಂಡು ಆಟ ಆಡ್ತಾ ಇದ್ಲು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೆ.